Shreevari kannada vykarana ಕ್ಲಾಸಸ್ಗೆ ಸ್ವಾಗತ. ನಾವು ಇಂದು ಕನ್ನಡದಲ್ಲಿ ಲಾಸ್ಟ್ ಕ್ಲಾಸಲ್ಲಿ ನಾವು ಕನ್ನಡದಲ್ಲಿ ಎಷ್ಟು ಅಕ್ಷರಗಳಿವೆ ಮತ್ತು ಅದರಲ್ಲಿರುವ ವಿಧಗಳ ಬಗ್ಗೆ ನಾವು ತಿಳ್ಕೊಂಡಿದ್ವಿ. ಈ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ. ಈ ಕ್ಲಾಸಲ್ಲಿ ನಾವು ವರ್ಗೀಯ ವ್ಯಂಜನಗಳಲ್ಲಿ ಎಷ್ಟು ವಿಧ ಇದೆ ಅಂದರೆ, ವರ್ಗೀಯ ವ್ಯಂಜನದಲ್ಲಿ ಎಷ್ಟು ವಿಧ ಇದೆ? ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳಿವೆ. ಅವು ಯಾವುವು? ಅವು ಯಾವುವು ಎಂದರೆ, ಒಂದನೇದು ಅಲ್ಪಪ್ರಾಣ. ಅಲ್ಪಪ್ರಾಣ. ಎರಡನೆಯದು ಮಹಾಪ್ರಾಣ. ಮೂರನೇದು ಅನುನಾಸಿಕ. ವರ್ಗೀಯ ವ್ಯಂಜನಗಳಲ್ಲಿ ಮೂರು ವಿಧಗಳಿದೆ. ಯಾವುದು ಅಂದರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ನಾವು ಕ ಇಂದ ಮಾವರೆಗೆ ವರ್ಗೀಯ ವ್ಯಂಜನ ಅಂತ ಕರಿತೀವಿ. ವರ್ಗೀಯ ವ್ಯಂಜನ ಅಂದರೆ ಕ ಇಂದ ಮಾವರೆಗೆ ಏನಿದೆ ಅದನ್ನು ನಾವು ವರ್ಗೀಯ ವ್ಯಂಜನ ಅಂತ ಕರಿತೀವಿ. ಅವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನದಲ್ಲಿ ಯಾವ ವಿಧನೂ ಇಲ್ಲ. ಅವರ್ಗೀಯ ವ್ಯಂಜನದಲ್ಲಿ 9 ಇರುತ್ತೆ. ಅವರ್ಗೀಯ ವ್ಯಂಜನದಲ್ಲಿ ಎಷ್ಟಿರುತ್ತೆ? ಅವರ್ಗೀಯ ವ್ಯಂಜನದಲ್ಲಿ 9 ಇರುತ್ತೆ. ಪ್ಲಸ್ ಇಲ್ಲಿ ಎಷ್ಟಿರುತ್ತೆ? 25. 25 ಪ್ಲಸ್ 9 ಎಷ್ಟು? 34 ಟೋಟಲ್. ವ್ಯಂಜನಗಳಲ್ಲಿ ಟೋಟಲ್ 34 ಇರುತ್ತೆ. ಅದರಲ್ಲಿ ನಾವು ವರ್ಗೀಯ ವ್ಯಂಜನದಲ್ಲಿ 25 ಮತ್ತು ಅವರ್ಗೀಯ ವ್ಯಂಜನದಲ್ಲಿ 9 ಇರುತ್ತೆ. ಈಗ ನಾವು ಅಲ್ಪಪ್ರಾಣ, ಮಹಾಪ್ರಾಣ ಮತ್ತು ಅನುನಾಸಿಕ ಇವು ಮೂರು ಯಾವ್ದ್ಯಾವುದು, ಎಲ್ಲಿ ಬರುತ್ತೆ, ಯಾವಾಗ ನಾವು ಅದನ್ನು ಉಪಯೋಗಿಸ್ಬೇಕು ಅಂತ ನೋಡಿ. ಕ ಫಸ್ಟ್ ಇದು ಬರ್ಕೊಂಡು ಕ, ಖ, ಗ, ಘ, ಞ. ಇದು ನಾವು ಬೇರೆ ರೀತಿಯಾಗಿ ಸ್ಪೆಲ್ ಮಾಡಬೇಕಾಗುತ್ತೆ. ಇದು ಕ, ಖ, ಗ, ಘ, ಞ. ಞ, ಞ, ಣ, ಣ, ಮ ಅನುನಾಸಿಕ ಅಕ್ಷರಗಳು ಏನಿದೆ ಅದನ್ನು ನಾವು ಮೂಗಿಂದ ಹೇಳಬೇಕಾಗುತ್ತೆ. ಮೂಗಿಂದ ಹೇಳೋದ್ರಿಂದ ಅದು ಇದಾಗುತ್ತೆ. ಕ, ಚ, ಟ, ತ, ಪ. ಓಕೆ, ಬರ್ಕೊಂಡೋಗಿ ಫುಲ್ಲು. ಕ, ಚ, ಛ, ಜ, ಝ, ಞ. ಟ, ಠ, ಡ, ಢ, ಣ.
ತ, ಥ, ದ, ಧ, ನ, ಪ, ಫ, ಬ, ಭ, ಮ. ಇದನ್ನು ನಾವು ಏನು ಮಾಡ್ತೀವಿ? ಈ ಮೂರನ್ನು ನಾವು ವಿಂಗಡಿಸ್ಕೊಳ್ತೀವಿ. ಏನಂತ ವಿಂಗಡಿಸ್ಕೊಳ್ತೀವಿ? ಇದು ನಾರ್ಮಲಾಗಿ ನಾವು ಹೇಳ್ತೀವಲ್ವ, ಇದು ಒಂದು, ಇದು ಒಂದು, ಇವೆರಡು ರೋವನ್ನು ನಾವು ಏನಂತ ಕರಿತೀವಿ? ಓಕೆ, ನಂತರ ಇದು ಮತ್ತು ಇವೆರಡು ರೋನ ನಾವೇನಂತ ಕರಿತೀವಿ? ಮತ್ತು ಈ ರೋನ ನಾವೇನಂತ ಕರಿತೀವಿ ನೋಡೋಣ. ಇದನ್ನು ನಾವು ಏನಂತ ಕರಿತೀವಿ? ಅಲ್ಪ ಪ್ರಾಣ. ನಮ್ಮ ಪ್ರಾಣದಲ್ಲಿ ಸ್ವಲ್ಪ ಭಾಗವನ್ನು ನಾವು ಉಪಯೋಗಿಸ್ತೀವಿ, ಅಂದರೆ ತುಂಬ ಎನರ್ಜಿ ವೇಸ್ಟ್ ಮಾಡಲ್ಲ. ಇಲ್ಲಿ ನಮ್ಮ ಪ್ರಾಣದಲ್ಲಿ ಸ್ವಲ್ಪ ನಾವು ಏನು ಎನರ್ಜಿ ಇರುತ್ತೆ ಅದನ್ನು ನಾವು ಹಾಕ್ತೀವಿ. ಎಕ್ಸಾಂಪಲ್ ಕ, ಚ, ಟ, ತ, ಪ, ಗ, ಜ, ಡ, ದ, ಪ. ನಿಮಗೆ ಪ್ರಾಣ ಅಂದರೆ ಗೊತ್ತಲ್ವ? ಪ್ರಾಣ ಅಂದರೆ ನಾವು ಆಡೋ ಉಸಿರಾಟ. ಸೊ ಆ ಉಸಿರಿಲ್ಲ ಅಂದರೆ ನಮಗೆ ಪ್ರಾಣ ಇರೋದಿಲ್ಲ. ಸೊ ಅದಕ್ಕಾಗಿ ಈ ಪ್ರಾಣ ಏನಿದೆ, ನಮ್ಮ ಒಂದು ಪ್ರಾಣದಲ್ಲಿ ನಾವು ಸ್ವಲ್ಪ ಎನರ್ಜಿನ ಹಾಕ್ತೀವಿ, ಅದಕ್ಕೆ ಅಲ್ಪ ಅಂತ ಕರಿತೀವಿ. ಮಹಾಪ್ರಾಣ. ಮಹಾ ಅಂದರೆ ಗೊತ್ತೇ ಇದೆ, ತುಂಬ ಜಾಸ್ತಿ. ಇದ್ರಿಗಿಂತ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ. ಮಹಾ ಅಂದರೆ ಜಾಸ್ತಿ ಸ್ವಲ್ಪ. ಸೊ ನೋಡಿ, ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಅಂದರೆ ನಾವು ಪ್ರಾಣ ಉಸಿರನ್ನು ನಾವು ಜಾಸ್ತಿ ಹಾಕಿ ಹೇಳ್ತಾ ಇದ್ದೀವಿ. ಸೊ ಅದಕ್ಕೆ ನಾವು ಅದನ್ನು ಮಹಾಪ್ರಾಣ, ನಮ್ಮ ಪ್ರಾಣವನ್ನು ಜಾಸ್ತಿ ಪಣಕ್ಕಿಡ್ತಾ ಇದ್ದೀವಿ. ಸೊ ಅನುನಾಸಿಕ ಅಕ್ಷರ, ಸಾರಿ ಅನುನಾಸಿಕ, ನಾಸಿಕ ಅಂದರೆ ಮೂಗು, ನಾವು ನಾಸಿಕ ಅಂದರೆ ಮೂಗು. ಸೊ ಅನುನಾಸಿಕ ಅಂದರೆ ನಾವು ಮೂಗಿನಿಂದ ಹೇಳೋದು. ಞ, ಞ, ಣ, ನ, ಮ, ಇದನ್ನು ನಾವು ಮೂಗಿನಿಂದ ಹೇಳ್ತೀವಿ. ಒಂದೊಂದು ಸತಿ ನೋಡ್ಕೊಳ್ಳಿ. ಅಲ್ಪ ಪ್ರಾಣದಲ್ಲಿ ಎಷ್ಟಿದೆ? 10 ಇದೆ. ಮಹಾಪ್ರಾಣದಲ್ಲಿ ಎಷ್ಟಿದೆ? 10 ಇದೆ. ಅನುನಾಸಿಕದಲ್ಲಿ ಎಷ್ಟಿದೆ? 5 ಇದೆ. ಸೊ ಇನ್ನೊಂದು ಸತಿ ನಾವು ನೋಡ್ಕೊಳ್ಳೋಣ. ಅಲ್ಪ ಪ್ರಾಣದಲ್ಲಿ ಎಷ್ಟಿದೆ? 10 ಇದೆ. ಅದು ಯಾವುದು ಅಂದರೆ ಕ, ಚ, ಟ, ತ, ಪ, ಗ, ಜ, ಡ, ದ, ಬ. ಅದೇ ರೀತಿಯಾಗಿ ಮಹಾಪ್ರಾಣ ಖ, ಛ, ಠ, ಥ, ಫ, ಘ, ಝ, ಢ, ಧ, ಭ. ಇದಕ್ಕೆ ನೀವು ಮಕ್ಕಳಿಗೆ ಡಿಫ್ರೆನ್ಸನ್ನು ಹೇಳ್ಕೊಡ್ಬೇಕಾಗುತ್ತೆ. ಇಲ್ಲಾಂದರೆ ಅವರು ಕ ಕ ಗ ಗ ಞ ಚ ಚ ಜ ಜ ಞ ಅಂತ ಓದ್ತಾರೆ. ಸೊ ಇದರ ಒಂದು ಕರ್ತವ್ಯ ಯಾರ್ದು? ಟೀಚರ್ಸ್ದು. ಸೊ ಟೀಚರ್ಸು ಕರೆಕ್ಟಾಗಿ ಹೇಳ್ಕೊಡ್ಬೇಕಾಗುತ್ತೆ. ಅದೇ ರೀತಿಯಾಗಿ ಇದು ಅನುನಾಸಿಕ, ಮಕ್ಕಳಿಗೆ ಹೇಳಬೇಕು ಮೂಗಿಂದ ಹೇಳಿ ಅಂತ. ನೋಡಿ, ಮಕ್ಕಳು ನ್ಯಾ ನ್ಯಾ ಣ ನ ಮ ಅಂತ ಹೇಳಿಬಿಡ್ತಾರೆ ಅಲ್ವಾ? ನೀವು ಮಕ್ಕಳಿಗೆ ಹೇಳಬೇಕೇನೆಂದರೆ ನ್ಯ ಮೂಗಿಂದ ಹೇಳಬೇಕು, ಅವ್ರ ಕೈಯಿಂದ ನೀವು ಹೇಳಿಸ್ಬೇಕಾಗುತ್ತೆ. ನ್ಯ ನ್ಯ ಣ ನ ಮ, ನ್ಯ ನ್ಯ ಣ ನ ಮ. ಇದೆಷ್ಟಿದೆ? ಅನುನಾಸಿಕ 5 ಇದೆ. ಅದಾದಮೇಲೆ ನೆಕ್ಸ್ಟು ನಮಗೆ ಇದು ವರ್ಗೀಯ ವ್ಯಂಜನದಲ್ಲಿ ಇಷ್ಟು ಬರುತ್ತೆ. ಅವರ್ಗೀಯ ವ್ಯಂಜನದಲ್ಲಿ 9 ಇದೆ. ಅದು ಯಾವುದು? ಯಾರ, ಲಾವ, ಶೇಷ, ಸಹಳ. ನೀವು ಫಸ್ಟು ಈ ಬೇಸಿಕ್ಕನ್ನು ಕಲ್ತ್ಕೋಬೇಕು ಕನ್ನಡ ಕಲಿಯೋರು. ನಂತರ ನೀವು ಒತ್ತಕ್ಷರ ಪದಗಳನ್ನು ಮತ್ತು ಕಕ್ಕ ಕಿಕ್ಕಿನ ಕಲಿಬೇಕಾಗುತ್ತೆ. ಫಸ್ಟು ಇದಿಷ್ಟು ನೀವು ಕಲ್ತ್ಕೊಂಡಿದ್ದೀರಲ್ವ? ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಪದಗಳನ್ನು ಜೋಡಿಸಿ ಓದೋದು, ಬರೀ ಒತ್ತಕ್ಷರ ಇರಲ್ಲ, ಕಾಗುಣಿತ ಇರಲ್ಲ, ಬರೀ ಪದಗಳನ್ನು ಆಡೋದು ನಿಮಗೆ ನಾನು ಹೇಳ್ಕೊಡ್ತೀನಿ. ಮೊದಲದಾಗಿ ನೀವು ಇದೆಲ್ಲ ಏನೇನು ಮಾಡಿದ್ದೀರಿ 2 ಕ್ಲಾಸಲ್ಲಿ ಅದನ್ನು ನೀವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಯಾವುದೇ ಒಂದು ಈ ಕ್ಲಾಸ್ ಬಗ್ಗೆ ಒಪಿನಿಯನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.